ಅರಸೀಕೆರೆ ತಾಲೂಕಿನ ಬೆಂಡೆಕೆರೆಯಲ್ಲಿ ಹಾದುಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಎಂಟುನೂರ ಆರರ ಭೂ ಸ್ವಾಧೀನದ ವೇಳೆ ಪರಿಹಾರ ದರ ನಿಗದಿಯಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿದ ರೈತರು ಭೂಮಿ ಸ್ವಾಧೀನಕ್ಕೆ ಪಡೆಯುವ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರದ ಅಧಿಕಾರಿಗಳ ನಡೆಗೆ ತೀವ್ರ ಪ್ರತಿರೋಧ ವ್ಯಕ್ತಪಡಿಸಿದರು. ಮನೆ ಮತ್ತು ಜಮೀನು ವಶಕ್ಕೆ ಪಡೆಯುವ ಮೊದಲು ಯಾವುದೇ ಮುನ್ಸೂಚನೆ ನೀಡದೆ ಜಿಲ್ಲಾಡಳಿತ ಇಂದು ಜೆಸಿಬಿ ಯಂತ್ರದ ಸಹಾಯದಿಂದ ಕಾಮಗಾರಿ ಪ್ರಾರಂಭಿಸಲು ಯತ್ನಿಸಿದ್ದು, ಅದಕ್ಕೆ ವಿರೋಧವಾಗಿ ಗ್ರಾಮಸ್ಥರು ರಸ್ತೆಯ ಮಧ್ಯೆ ಮಲಗಿ ತೀವ್ರ ಪ್ರತಿಭಟನೆ ನಡೆಸಿದರು. ಘಟನಾ ಸ್ಥಳಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ಪೊಲೀಸರು ನಿಯೋಜನೆ ಮಾಡಲಾಗಿತ್ತು. ಉದ್ವಿಗ್ನತೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿ ಶಮನಗೊಳಿಸಿದರು. ಡಿಸಿ ಅವರು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿ ಸಂತೋಷ್ ಕುಮಾರ್ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಅವರು ಪ್ರತಿಭಟನಾ ನಿರತ ರೈತರಿಗೆ ಮಂಗಳವಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರುವಂತೆ ಸೂಚನೆ ನೀಡಿ ಸಂಬಂಧಪಟ್ಟ ದಾಖಲೆಗಳನ್ನು ತರಲು ಸೂಚನೆ ನೀಡಿದರು. ಜೊತೆಗೆ ಪಹಣಿಯಲ್ಲಿ ಆಗಿರುವ ದೋಷವನ್ನು ಎರಡು ವಾರಗಳಲ್ಲಿ ಸರಿಪಡಿಸಲು ತಾಲೂಕು ದಂಡಾಧಿಕಾರಿಗೆ ನಿರ್ದೇಶನ ನೀಡಿದರು. ಡಿಸಿ ಅವರು ಸಮೀಪದಲ್ಲಿನ ಯೋಜನೆಯ ಸಂತ್ರಸ್ತ ರೈತರ ಮನೆಗೆ ಭೇಟಿ ನೀಡಿ ಹಾಲು ಕುಡಿದು ಅರಿಶಿಣ ಕುಂಕುಮ ಪಡೆದು ರೈತರ ವಿಶ್ವಾಸ ಗೆದ್ದರು. ಅದೇ ಸಂದರ್ಭದಲ್ಲಿ ಪ್ರತಿಭಟನೆ ಸ್ಥಳದಲ್ಲಿ ಹಾಜರಿದ್ದ ಯೋಜನಾ ಸಂತ್ರಸ್ತನ ಅಂಗವಿಕಲ ತಾಯಿಗೆ ಎರಡು ಸಾವಿರ ರೂಪಾಯಿ ಅಂಗವಿಕಲರ ವೇತನ ನೀಡುವಂತೆ ತಕ್ಷಣ ಆದೇಶ ಹೊರಡಿಸಿದರು. ರೈತರು ತಮ್ಮ ಬೇಡಿಕೆಯಾಗಿ ಜಾಜೂರು ಗ್ರಾಮದಲ್ಲಿ ನೀಡಿದ ಪರಿಹಾರವನ್ನೇ ಬೆಂಡೆಕೆರೆಯ ರೈತರ ಭೂಮಿಗೂ ನೀಡಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಡಿಸಿ ಅವರು ಸ್ಪಷ್ಟ ಸೂಚನೆ ನೀಡಿದ್ದು, ಸರ್ಕಾರಿ ಜಾಗ ಹೊರತುಪಡಿಸಿ ರೈತರ ಭೂಮಿಯಲ್ಲಿ ಯಾವುದೇ ಕಾಮಗಾರಿ ಮಾಡಬಾರದು ಎಂದು ಆದೇಶಿಸಿದರು. ಈ ಪ್ರತಿಭಟನೆಯಿಂದ ಬೆಂಡೆಕೆರೆಯಲ್ಲಿ ಹಲವು ಗಂಟೆಗಳ ಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು.
ಜಮೀನು ಅಂತೇಳಿ ಗುರುತಿಸಿದ್ರು ಮೇಡಮ್, ಜಂಟಿ ಸರ್ವೆ ಮಾಡಿಸಿ ರೈತರ ಜೊತೆ. ಅವತ್ತು ನಾವು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಮಣ್ಣೆಲ್ಲ ಹೊಡ್ಕೊಂಡ್ರು, ಜೆ ಸಿ ಬಿಗಳು ವರ್ಕ್ ಶುರು ಆಯಿತು. ಹದಿನೈದು ಇಪ್ಪತ್ತು ದಿನ ಆದ್ರೂ ನಮ್ಮ ಪ ಅವ್ರ ಪರವಾಗಿ ನಾವು ಅನ್ಕೊಂಡಿದ್ದೇನೋ ಆಗಲಿಲ್ಲ. ಆಗ ಮತ್ತೆ ರೈತರು ಇದನ್ನ ತಡೆ ಒಡ್ಡಿದ್ರು. ಮೊದಲನೇದು ಜಂಟಿ ಸರ್ವೆ ಆದಾಗ ಏನು ಕೆಲವು ಜಮೀನನ್ನ ಬಳ ಬಳಕೆ ಮಾಡ್ಲಾರ್ತದನ್ನು ಇನ್ನೂ ವಾಪಸ್ ಕೂಡ ಅವ್ರ ಪಾಣಿಗಳು ಬಂದಿಲ್ಲ. ಎರಡನೇದು ಈಗೇನು ನಾವು ಮೂಲಧನ ನೀವು ನಮಗೆ ಮೇಲಧಿಕಾರಿಗೆ ತಿಳಿಸ್ತೀನಿ.
ತಡಿ ತಡಿ, ಈ ಈ ಈ ಪಾಯಿಂಟ್ ತಡಿ.
ಹಾಂ,
ಮೊದಲನೇ ಪಾಯಿಂಟ್, ಈಗ ಅದು ಏನು ನಿಮ್ಮದು ಜಾಯಿಂಟ್ ಸರ್ವೆಯಲ್ಲಿ ಏನು ಎಕ್ಸ್ಟೆನ್ಷನ್ ಬೇರೆ ಅದರ್ ಎಕ್ಸ್ಟೆನ್ಷನ್ ಬಂದಿತ್ತು, ಅದನ್ನು ಆರ್ ಟಿ ಸಿಯಲ್ಲಿ ಬರಲಿಕ್ಕೆ ಎಷ್ಟು ಸಮಯ ಬೇಕು ನಿಮಗೆ?
ಅದು ಎ ಸಿದು ಕಾರ್ಡ್ ಎಕ್ಸ್ಪೈರ್ ಆಗಿತ್ತಂತೆ ಮೇಡಮ್, ಇವತ್ತು ನಾಳೆ ಬರುತ್ತೆ ಅಂತೆ.
ಹಾಂ, ಎಷ್ಟು ದಿನದಲ್ಲಿ ಮಾಡ್ತೀರಿ?
ಒನ್ ವೀಕಲ್ಲಿ ಮಾಡಿಕೊಡ್ತೀವಿ.
ಒಂದು ವೀಕಲ್ಲಿ ನೋಡ್ರಿ. ಫಸ್ಟ್ನೇ ತಡಿ ತಡಿ ಒಂದು ಇಲ್ಲ ಇಲ್ಲ ಆಯಿತು.
ಈ ಒಂದು ವಾರ ಅನ್ನೋದು ಕೇಳಿ ಮೂರ್ನಾಲ್ಕು ತಿಂಗಳಾಯ್ತು ಮೇಡಮ್.
ಈಗ ಈಗ ನಾನು ಇದ್ದೀನಲ್ಲ ಇಲ್ಲಿ. ಈಗ ನಾನು ಇದು ಇದುವರೆಗೂ ಯಾವ ಡಿ ಸಿ ಬಂದು ನಿಂತಿದ್ರು ಇಲ್ಲಿ?
ಇಲ್ಲ ಮೇಡಮ್,
ಈಗ ಈಗ ನಾನು ಬಂದಿದ್ದೇನೆ, ನಾನು ಹೇಳ್ತಾ ಇದ್ದೀನಿ, ನಮ್ಮ ತಹಸೀಲ್ದಾರು ಇಲ್ಲೇ ಇದ್ದಾರೆ.
ಖಂಡಿತವಾಗ್ಲೂ ಯಾರು ಬಂದಿರಲಿಲ್ಲ ಮೇಡಮ್.
ನೋಡಿ, ನಾವು ಅಧಿಕಾರಿಗಳಿರ್ತೇವೆ, ಸುಮ್ಮನೆ ಏನೋ ಒಂದು ಹೇಳಿ ಹೋಗ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ನೀವು ನಿಮ್ಮ ಆರ್ ಟಿ ಸಿ ಒಂದು ವಾರದಲ್ಲಿ ಬಂದ್ಬಿಡ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವರು ಏನು ಹೇಳ್ತಿದ್ದಾರೆ ಅದೆಲ್ಲ ಪ್ರೋಸೆಸ್ ಆಗಿದೆ. ಎ ಸಿ ಅವರ ಲಾಗಿನ್ನಲ್ಲಿ ಇದೆ. ಅವರು ಎ ಸಿ ಅವರು ಕಾರ್ಡ್ ಎಕ್ಸ್ಪೈರಿ ಆಗಿದೆ, ಅದನ್ನು ರಿನ್ಯೂವಲ್ ಮಾಡಿ. ಆಯಿತು, ಒಂದು ವಾರ ಅನ್ಬೇಡಿ, ಎರಡು ವಾರ ತಗೊಳ್ಳಿ, ಗಾಟ್ it. ಮತ್ತು ಅವರು ಒಂದು ವಾರ ಅಂದರು ನೀವು ಒಂದು ವಾರದಲ್ಲಿ ಮಾಡಿಲ್ಲ ಅಂತ ಹೇಳೋದು ಬೇಡ. ನಿಮ್ಮ ಎಕ್ಸ್ಪೈರಿನ ರಿನ್ಯೂ ಆಯಿತಾ?
ಇಲ್ಲ, ಈಗ ಎ ಸಿ ಟ್ರಾನ್ಸ್ಫರ್ ಆಗಿ ಹೊಸಬ್ರು ಬರಬೇಕಲ್ಲ ಈಗ.
ಇವರೇ ಅಪ್ರೂವ್ ಕೊಡ್ತಾರೆ. ಗೊತ್ತು, ಇವರಿಗೆ ಇಶ್ಯೂಸ್ ಗೊತ್ತು.
ಹಾಂ, ಇವ್ರಿಗೆ ಇಶ್ಯೂಸ್ ಗೊತ್ತಿದೆ, ಅವ್ರಿಗೆ ಹಪ್ರು ಕೂಡ ಕೇಳಿ ಕೊಟ್ಬಿಟ್ಟು ನಾನು ಹೇಳ್ತೇನೆ ಅವ್ರಿಗೆ ಕೊಟ್ಬಿಟ್ಟು ರಿನ್ಯೂ ಆಗಿ ಅಂತ ಹೇಳಿ, ಆಯಿತಾ? ಅವರು ಒಂದು ಕೊಡಲಿ, ಆ ಇಶ್ಯೂ ಸಾಲ್ವ್ ಆಗ್ತದೆ, ಆರ್ ಟಿ ಸಿ ಇಶ್ಯೂ ಇರೋದಿಲ್ಲ. ಎರಡನೇದು
ಈಗೇನು ನೀವು ಈಗ ಮನವಿ ಕೊಡ್ಲಿಕ್ಕೆ ನಾಳೆ ಹೇಳಿದಿರಿ, ಅದನ್ನ ನಾಳೆನೇ ತಲುಪಿಸ್ತೀನಿ.
ಹ್ಞೂ ಹ್ಞೂ
ನಮ್ಮ ಒಂದೇನು ನಿಮ್ಮಲ್ಲಿ ಮನವಿ ಅಂದರೆ, ಒಳ್ಳೆ ಅಧಿಕಾರಿ ಇದ್ದೀರಿ, ತ ಒಳ್ಳೆ ಹೆಸರಿದೆ ನಿಮಗೆ, ನಾವು ಕೂಡ ನಿಮ್ಮ ಬಗ್ಗೆ ಅಷ್ಟೇ ಅಪಾರವಾಗಿ ಗೌರವ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಜಂಟಿ ಸರ್ವೇದೊಂದು ಸೆಟ್ಲ್ ಆದಮೇಲೆ ನೀವೇನೀಗ ನಮ್ಗೆ ಹೇಳಲಿಕ್ಕೆ ಬಂದರೆ ಗೌರ್ಮೆಂಟ್ ಜಾಗದಲ್ಲಿ ನಾವು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಜಂಟಿ ಸರ್ವೆ ಒಂದು ಸೆಟ್ಲ್ ಆಯಿತು ಅಂದ್ರೆ ನಮ್ಮ ರೈತರಿಗೂ ಒಂದು ವಿಶ್ವಾಸ ಬರುತ್ತೆ, ಇಲ್ಲಪ್ಪ ಇವ್ರು ಮಾಡ್ತಿದ್ದಾರೆ, ನಮ್ಮ ಪರವಾಗಿದ್ದಾರೆ.
ಹ್ಞೂ ಹ್ಞೂ
ಏನಾಗಿದೆ ಮೇಡಮ್, ತಾವು ಬಂದಮೇಲೆ ಇಷ್ಟೆಲ್ಲ ಮುಂದುವರೆದಿದ್ದೀರಿ, ಇಲ್ಲಿ ಬಂದು ನಿಂತಿದ್ದೀರಿ, ನಮ್ಗೆ ಗೌರವ ಇದೆ. ಇವರು ಇದನ್ನು ಸುಳ್ಳು ಹೇಳ್ತಾನೆ ಬಂದ ಒಂದು ವಿಶ್ವಾಸನೇ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಜಂಟಿ ಸರ್ವೇದೊಂದು ಕೂತ್ ನಂತರ ನೀವು ಗೌರ್ಮೆಂಟ್ ಜಾಗದಲ್ಲಿ ಏನು ಕಾಮಗಾರಿ ಮಾಡ್ತೀವಿ ಅಂತ ಹೇಳ್ತೀರಿ, ಅದನ್ನು ಮಾಡ್ಕೊಳ್ಳಿಕ್ಕೆ ಯಾರ್ದು ಏನು ಆಕ್ಷೇಪ ಇರ್ಲಿಕ್ಕಿಲ್ಲ, ಏನಣ್ಣ ಇದೇನಣ್ಣ
ಹ್ಞೂ
ಇಲ್ಲ ಇಲ್ಲ.
ಇಲ್ಲ. ಇದ್ರದ್ದೇನು ನೀವು ನಾಳೆ ನಾವು ಮನವಿ ತಮಗೆ ತಲುಪಿಸ್ತೀವಿ, ತಾವು ಇದನ್ನು ಪಾಸಿಟಿವ್ ಆಗಿ ತಗೊಂಡು ದಯಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು, ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಆಯಿತು. ಈಗ ನೋಡಿ, ನಾವು ಏನು ಹೇಳಿದ್ದೀವಿ ವೆರಿ ಪಾಸಿಟಿವ್ಲಿ. ನೀವು ಏನು ಅದು ನನಗೆ ನೀವು ಅದಕ್ಕೆ ಒಂದು ಕಾಪಿನೂ ತೊಗೊಂಡಿದ್ದೀವಿ, ಅದಕ್ಕೆ ಸೈನ್ ಬೇಕು ನನಗೆ ಎಲ್ಲ.
ಹ್ಞೂ ಮೇಡಮ್.
ನೀವು ನೀವು ಹೇಳಿದ ಫಾರ್ಮ್ಯಾಟ್ ನಾಳೆ ತಲುಪಿಸ್ತೀನಿ.
ಆ ಯಾಕಂದರೆ ನಾಳೆ ಅದು ನಂದು ಸಹಿ ಇಲ್ಲ, ಆಮೇಲೆ ಅದರಲ್ಲೂ ನೂರ ಇಪ್ಪತ್ತಲ್ಲಿ ಇಪ್ಪತ್ತು ಜನ ಇನ್ನೊಂದು ಹೇಳೋದು, ಇವರು ಇನ್ನೊಂದು ಹೇಳೋದು, ಅವ್ರು ಇನ್ನೊಂದು ಹೇಳೋದು, ಹಾಗೆ ಆಗಬಾರ್ದು.
ಇಲ್ಲ ಮೇಡಮ್.
ಇಲ್ಲ
ಎಲ್ಲರೂ ಒಂದೇ ಒಂದೇ ಅದೇ ಅದೇ ಇದಕ್ಕೇನೆ ಅವರು ಬದ್ಧರಾಗಬೇಕು, ಆಯಿತಾ? ಆಮೇಲೆ ಎಲ್ಲರದು ಸಹಿ, ಅವ್ರದ್ದು ಫೋನ್ ನಂಬರ್, ಹೆಸರು ಹಾಕಿ ಮೊದಲು ಹೆಸರು, ಅವನ್ ಈಗ ಅವ್ರದ್ದು ಯಾರ್ಯಾರು ಇರ್ತಾರೆ ಅವ್ರದ್ದು
ಆಧಾರ್
yes
ಯಾರು ಇರ್ತಾರೆ ಆಧಾರ್ ನಂಬರ್
ನಂಬರು, ಫೋನ್ ನಂಬರ್ ಎಲ್ಲ ಹಾಕೊಡ್ತೀನಿ ಮೇಡಮ್.
madam, name, mobile number, ಸಹಿ ಹಾಕೊಡಿ.
name, mobile ನಂಬರ್, ಸಹಿ ಹಾಕಿ. ಅಂದರೆ ಅವರು ಒಪ್ಪಿ ಒಪ್ಪಿ ಅವರು ಇದು ಮಾಡಿದ್ದಾರೆ ಅಂತ ಹೇಳಿ.
ಖಂಡಿತ
ಖಂಡಿತ ಹಾಕ್ಸ್ತೇನೆ.
ಮೇಡಮ್, ಸಪ್ರೇಟ್ ಎ ಫೋರ್ ಶೀಟಲ್ಲಿ ಬರೆಯೋದಾ?
ಬಿಡಪ್ಪ, ಅದು
ನಾನು ಮಾಡಿ
ಅದ್ರ ಜೊತೆಲಿ ಅದ್ರ
ಮಾಡ್ಸೋಣ,
ಅಣ್ಣ ಮಾಡಿಸ್ಕೊಡು.
ಜೊತೆಲಿ ಒಂದು ಫಿಕ್ಸ್ ಮಾಡಿ ಕೊಡಿ.
ಮಾಡಿಸ್ಕೊಡ್ತೀನಿ ಬಿಡು.
ಆಲ್ರೆಡಿ ಅದು ಒಂದು ಲೀಸ್ಟ್ ಇದೆ ಮೇಡಮ್, ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿನಿ ಹಳೆಯದು ಮಾಡ್ಕೊಡ್ತೀನಿ
ಹಾಂ, ವೆರಿ ಗುಡ್, ವೆರಿ ಗುಡ್, ಅದು ಮಾಡಿ. ನಾನು ಹೇಳೋದು ಇಷ್ಟೇ, ನಾವು ಅದನ್ನು ಕನ್ಸಿಡರ್ ಮಾಡ್ತೇವೆ ಅಥವಾ ಮಾಡಲಿಕ್ಕೆ ನಾವು ಅದನ್ನು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ. ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನಾವೀಗ ಆಲ್ರೆಡಿ ಮಾತಾಡ್ತಾ ಇದ್ದೀವಿ ಅಥವಾ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು very positively in the interest of farmers ನಾವು ಮಾಡಲಿಕ್ಕೆ ಹೊರಟಿದ್ದೇವೆ.
ಎಸ್,
ಇನ್ನು ಆರ್ ಟಿ ಸಿದು ಅದು ಕ್ಲಿಯರ್ ಆಯಿತು. ನಾನು ಕೇಳೋದು ಇಷ್ಟೇ, ದಯವಿಟ್ಟು ಕೆಲಸಕ್ಕೆ ತಡೆಯನ್ನು ಒಡ್ಡಬೇಡಿ. ಇನ್ನು ನಾನು ಇಲ್ಲೇ ಇರ್ತೇನೆ, ನಾನು ಎಲ್ಲಿ ಹೊರಟೋಗೋದಿಲ್ಲ. ನಮ್ಮ ಆಫೀಸ್ ಅಲ್ಲೇ ಇದೆ ಹಾಸನದಲ್ಲಿ. ಇನ್ನು ದಿನ ಬೆಳಿಗ್ಗೆ ಎಂಟು ಗಂಟೆಗೆ ಬನ್ನಿ ಅಂದ್ರೆ ನಾನು ಇಲ್ಲಿ ಬಂದು ನಿಮ್ಮ ಜೊತೆಯಲ್ಲಿ ಕೂತ್ಕೋತೇನೆ.
ಮೇಡಮ್. ಆ ಥರ ಏನು ನಾವು ಆ ಥರ ಕೇಳ್ಕೊಂತಿಲ್ಲ ಮೇಡಮ್, ದಯವಿಟ್ಟು. ಯಾಕೆಂದ್ರೆ ನಾಲ್ಕು ಡಿ ಸಿ ಅವ್ರ ಹತ್ರನೂ ಇದೇ ಮನವಿ ಮೇಡಮ್. ನಿಮ್ಮ ಹತ್ರ ಹೇಗೆ ಬಂದಿದ್ವಿ ಇದೇ ರೀತಿ ಬರ್ದಿರೋ ಇನ್ನೂ ಅದ್ರಲ್ಲಿ ಇದಾವೆ ಮೇಡಮ್, ಪೂರ್ತಿ ತೆಗೆದು ತೋರಿಸ್ತೀನಿ. ಪ್ರತಿಯೊಬ್ರದ್ದು ಏನು ರಿಟರ್ನ್ ಏನು ತಗೊಬೇಕು ಅದನ್ನೆಲ್ಲ, ಅದೇನು ರಿಟರ್ನ್ ತಗೋಬೇಕು ಎಲ್ಲ ತಗೊಂಬಂದಿ ಮೇಡಮ್.
ಮಾತಾಡು.
ಈಗಲೂ ಫೀಡಿಂಗ್ ಮಾಡಿರೋ ತೋರಿಸಿದ್ನಲ್ಲ ಮೇಡಮ್, ಅದೇ ರೀತಿ ಎಲ್ಲದೂ ಮಾಡಿದ್ದೀನಿ. ಹಂಗೆ ಸುಮ್ಮನೆ ಮತ್ತೆ ಮುಂದೆ
ಅದಕ್ಕೆ ಎಲ್ಲರೂ ಎಲ್ಲರೂ ಬೇಡ ಕೇಳ್ರಿ ಇಲ್ಲಿ. ಅದಕ್ಕೆ ನಾನು ಹೇಳ್ದೆ ಎಲ್ಲರೂ ಮಾತಾಡ್ಬೇಡಿ, ಒಬ್ರು ಮಾತಾಡಪ್ಪ ನೀನು.
ಇರೋ ಸಿದ್ಮಲ್ಲಣ್ಣ, ಅವನು ಸ್ವಲ್ಪ ಕೇಳಪ್ಪ ಸಿದ್ಮಲ್ಲಣ್ಣ, ಒಂದ್ ನಿಮಿಷ
ಎಲ್ಲರೂ ಒಬ್ ನೂರ ಕೇಳಪ್ಪ, ನೂರ ಇಪ್ಪತ್ತು ಜನ ನೂರ ಇಪ್ಪೊಂದು ಇಪ್ಪತ್ತೊಂದು ತರ ಮಾತಾಡಿದ್ರೆ ಕೇಳಲಿಕ್ಕಾಗಲ್ಲ. ಅದಕ್ಕೆ ಒಬ್ರು ಯಾರು ಮಾತಾಡಿ ಅಂತ ನಾನು ಕೇಳಿದ್ದು, ಆಯ್ತಲ್ಲ?
ಒಂದ್ ನಿಮಿಷ ಕೇಳು
ಸಿದ್ದಪ್ಪ.
ಕೇಳಪ್ಪ ಕೇಳಪ್ಪ.
ಕೇಳು ಸುಮ್ಮನೆ.